ಹಾಯ್, ಹಲೋ, ನಮಸ್ಕಾರ. ಈ ಒಂದು ಕ್ಲಾಸ್ನಲ್ಲಿ TET paper ಅನ್ನು ವಿಶ್ಲೇಷಣೆ ಮಾಡುವುದು ಹೇಗೆ, ಕಡಿಮೆ ಸಮಯದಲ್ಲಿ ಹೆಚ್ಚಿನ ಒಂದು ಪ್ರಶ್ನೆಗೆ ಉತ್ತರಿಸಬೇಕು ಅನ್ನೋದನ್ನು ಹೇಳ್ತೀನಿ. ನಾವು ಈ ರೀತಿ ಕನ್ನಡ ಪೇಪರ್ ಇದೆ. ಈ ಕನ್ನಡ ಪೇಪರನ್ನು ನಾವು ಈ ರೀತಿ ಗದ್ಯ ಭಾಗ ಕೊಟ್ಟಿರ್ತಾರೆ. ಗದ್ಯ ಭಾಗವನ್ನು ನಾವು ಭಾಳಷ್ಟು ಜನ ಏನು ಮಾಡ್ತೀವಿ ಅಂದರೆ, ಮೊದಲು ಗದ್ಯ ಭಾಗವನ್ನು ಓದಿಕೊಂಡು ಅನಂತರ ಪ್ರಶ್ನೆಗಳಿಗೆ ಬರ್ತೀವಿ. ನಾವು ಈ ಕೆಲಸವನ್ನು ಮಾಡಿದ್ರೆ ಹೆಚ್ಚಿನ ಒಂದು ಸಮಯ ವ್ಯರ್ಥವಾಗುತ್ತದೆ. ನಾವೇನು ಮಾಡಬೇಕು ಅಂದರೆ, ಮೊದಲು ಪ್ರಶ್ನೆಯನ್ನು ಓದಿಕೊಂಡು ಅನಂತರ ಗದ್ಯ ಭಾಗಕ್ಕೆ ಹೋಗಬೇಕು. ನಾವು ಓದೋಣ. ಮರಳು ದಿಬ್ಬಗಳ ಮೇಲೆ, ಇದರಿಂದ ಸಮಯ ವ್ಯರ್ಥವಾಗುವುದಿಲ್ಲ, ಸಮಯದ ಒಂದು ಉಳಿಕೆಯಾಗುತ್ತದೆ. ಮರಳು ದಿಬ್ಬಗಳ ಮೇಲೆ ಬೆಳೆಯುವ ಸಸ್ಯಗಳು ತಮ್ಮ ಅನನ್ಯ ಬೇರು ಕೊಂಬೆಗಳಿಂದ ಇದನ್ನು ತಬ್ಬಿ ಹಿಡಿದಿರುತ್ತವೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಇರೋದು ದಿಬ್ಬವನ್ನು, ಸಮುದ್ರವನ್ನು ಈ ರೀತಿ ಇದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಇಲ್ಲಿದೆ ನೋಡಿ, ಅನನ್ಯ ಬೇರು ಕೊಂಬೆಗಳಿಂದ ದಿಬ್ಬವನ್ನು. ಸೊ ಇದಕ್ಕೆ ಸರಿಯಾದ ಉತ್ತರ ದಿಬ್ಬವನ್ನು. ಇದಕ್ಕೆ ಸರಿಯಾದ ಉತ್ತರ ದಿಬ್ಬವನ್ನು. ಎರಡನೇ ಪ್ರಶ್ನೆ, ಸದಾ ನೆಲದೊಳಗೆ ಹುದುಗಿದ್ದು ಸಮಯ ಬಂದಾಗ ಚಕ್ಕೆಂದು ಮೇಲೆದ್ದು ಹೂ ಬಿಟ್ಟು ಮುದುರುವುದು. ಇದರಲ್ಲಿ ಯಾವುದು? ಈ ಗದ್ಯ ಭಾಗವನ್ನು ಇಲ್ಲಿ ಇರ್ತಕ್ಕಂಥ ಒಂದು ವಾಕ್ಯವನ್ನು ಓದುವುದನ್ನು ಬಿಟ್ಟು ನಾವು ಮುಂದಿನ ಒಂದು ವಾಕ್ಯಗಳನ್ನು ಓದ್ಕೊಳ್ಬೇಕು, ದಿಬ್ಬವನ್ನು ಬಿಟ್ಟು. ಇಲ್ಲಿದೆ ನೋಡಿ, ಸಮಯ ಬಂದಾಗ ಚಕ್ಕೆಂದು ಮೇಲೆದ್ದು ಹೂ ಬಿಟ್ಟು ಮುದುರುವುದು ಯಾವುದು? ನೆಲದಾವರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೆಲದಾವರೆ. ಇಲ್ಲಿ ದಿಬ್ಬವನ್ನು. ನೆಕ್ಸ್ಟ್, ಹಾಸು ಬಂಡೆಗಳಿಗೆ ತೆಕ್ಕೆ ಹಾಕಿ ಮಲಗುವುದು. ಈಗ ಮೇಲಿನ ಒಂದು ವಾಕ್ಯಗಳನ್ನು ಪ್ಯಾರವನ್ನು ಬಿಟ್ಟು ನಾವು ಇಲ್ಲೇ ಬರಬೇಕು. ಹಾಸು ಬಂಡೆಗಳಿಗೆ ತೆಕ್ಕೆ ಹಾಕಿ ಮಲಗುವ ಯಾವುದು? ಕುಟಗೇರು. ಪ್ರಶ್ನೆಗೆ ಸರಿಯಾದ ಉತ್ತರ ಕುಟಗೇರು. ಮರಳು ದಿನ್ನೆಗೆ ದಿಗ್ಬಂಧನ ಹಾಕಿ ಮಾನವನಿಗೆ ರಕ್ಷಣೆ ಒದಗಿಸುವ ಸಸ್ಯಗಳಿಗೆ, ಇಲ್ಲಿದೆ ನೋಡಿ ಎರಡನೇ ಪ್ಯಾರದಲ್ಲಿ, ಮರಳು ದಿನ್ನೆಗೆ ಮಾನವನಿಗೆ ಹಾಕಿ ದಿಗ್ಬಂಧನ ಹಾಕಿ ಮಾನವನ ರಕ್ಷಣೆ ಒದಗಿಸುವ ಇಷ್ಟಕ್ಕೂ ಮನುಷ್ಯನ ಕಾಟ ತಪ್ಪಿಲ್ಲ. ಇದಕ್ಕೆ ಸರಿಯಾದ ಉತ್ತರ ಮನುಷ್ಯ ಕಾಟ ತಪ್ಪಿಲ್ಲ. ಮರಳು ದಿಬ್ಬಗಳ ಮೇಲೆ ಈಗೀಗ ವ್ಯಾಪಕವಾಗಿ ಈ ಗಿಡಗಳನ್ನು ನೆಡಲಾಗುತ್ತಿದೆ. ಈ ಪ್ರಶ್ನೆಗೆ ನಾವು ಎರಡನೇ ಪ್ಯಾರದಲ್ಲಿರ್ತಕ್ಕಂತಹ ಈ ರೀತಿ ನೋಡಿದಾಗ ನಮ್ಮ ಕಣ್ಣಿಗೆ ಬೀಳುವುದು ಈಗೀಗ ಇಲ್ಲಿದೆ ನೋಡಿ, ಈ ದಿಬ್ಬಗಳ ಮೇಲೆ ಈಗೀಗ ವ್ಯಾಪಕವಾಗಿ ಸರ್ವೆ ಗಿಡಗಳನ್ನು ನಡೆಸಲಾಗುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಸರ್ವೆ. ಎಲ್ಲೆಂದರಲ್ಲಿ ದಿಬ್ಬವನ್ನಾಗೆದು ಮರಳು ಸಾಗಿಸುವವರು. ಎಲ್ಲೆಂದರಲ್ಲಿ ದಿಬ್ಬವನ್ನು ಅಗೆದು ಮರಳು ಸಾಗಿಸುವವರು ಯಾರು? ಗುತ್ತಿಗೆದಾರರು. ಸೊ ಇದಕ್ಕೆ ಸರಿಯಾದ ಉತ್ತರ ಗುತ್ತಿಗೆದಾರರು. ನೆಲಕ್ಕೆದಕಿ ಉಸುಕು ಎತ್ತಿದ ಮೇಲೆ ಇವುಗಳನ್ನು ಹಾಗೆಯೇ ಬಿಟ್ಟು ಹೋಗುತ್ತಾರೆ. ಇದಕ್ಕೆ ಸರಿಯಾದ ಉತ್ತರ 4 ಆಪ್ಷನ್ ಇದೆ. ಇದರಲ್ಲಿ ಸರಿಯಾದ ಉತ್ತರ ಇಲ್ಲಿ ನೋಡಿ, ನೆಲಕ್ಕೆ ದುಕ್ಕಿ ಉಸುಕಿ ಹತ್ತಿದ ಮೇಲೆ ಹೊಂಡ ತಗ್ಗುಗಳನ್ನು. ಇದಕ್ಕೆ ಸರಿಯಾದ ಉತ್ತರ ಹೊಂಡ ತಗ್ಗುಗಳನ್ನು. ಇಲ್ಲಿದೆ ನೋಡಿ, ಸರಿಯಾದ ಉತ್ತರ ಹೊಂಡ ತಗ್ಗುಗಳನ್ನು. ನೈಸರ್ಗಿಕವಾಗಿ ಬೆಳೆಯುವ ಸಸ್ಯಗಳಷ್ಟು ಪ್ರಭಾವಪೂರ್ಣ ಪಾತ್ರ ನಿರ್ವಹಿಸಲು ಈ ಗಿಡಗಳಿಗೆ ಸಾಧ್ಯವಾಗುವುದಿಲ್ಲ. ಇಲ್ಲಿ ಲಾಸ್ಟೇ ನೋಡೋಣ. ಈಗ ಆಲ್ರೆಡಿ ಇಷ್ಟು ಓದೀವಿ ನಾವು, ಮುಂದಿನ ಓದೋಣ. ಇಲ್ಲಿದೆ ನೋಡಿ, ಪ್ರಭಾವಪೂರ್ಣ ಪಾತ್ರ ವಹಿಸಲು ಕ್ಯಾಶುರಿನ ಗಿಡಗಳಿಗೆ ಸಾಧ್ಯವಾಗುತ್ತಿಲ್ಲ. ಇದಕ್ಕೆ ಸರಿಯಾದ ಉತ್ತರ ಕ್ಯಾಶುರಿನ. ನಾವು 8 ಪ್ರಶ್ನೆಗಳಿಗೆ 3 ನಿಮಿಷ 40 ಸೆಕೆಂಡ್ಗಳಲ್ಲಿ ಉತ್ತರಿಸಿದ್ದೇವೆ. ಪದ್ಯ ಭಾಗವನ್ನು ಕೂಡ ಹೀಗೆ ಉತ್ತರಿಸಬೇಕು. ಮೊದಲು ಪ್ರಶ್ನೆಗಳನ್ನು ಓದ್ಕೊಂಡು ಅನಂತರ ಪದ್ಯ ಭಾಗವನ್ನು ಓದಬೇಕು. ಕವಿಯ ಮನ ದಿಂದುದಿಸಿ ಮೆಲ್ಲನೆ ಅರಳಿ ಬರುವುದು. ಇಲ್ಲಿದೆ ನೋಡಿ, ಕವಿಯ ಮನ ದಿಂದುದಿಸಿ ಮೆಲ್ಲನೆ ಅರಳಿ ಬರುವುದು ಯಾವುದು? ಕಲ್ಪನೆ. ಇದಕ್ಕೆ ಸರಿಯಾದ ಉತ್ತರ ಕಲ್ಪನೆ. ಮೊಗ್ಗಿನಲ್ಲಿ ಮಲಗಿದ್ದ ಚೆಲುವು ಇಂದು ಇದನ್ನು ತೆರೆದಿದೆ. ಇಲ್ಲಿದೆ ನೋಡಿ, ಮೊಗ್ಗಿನಲ್ಲಿ ಮಲಗಿದ್ದ ಚೆಲುವಿದು ಇಂದು ಕಣ್ಣನ್ನು ತೆರೆದಿದೆ. ಸೊ ಈ ರೀತಿ ನಾವು ಕಣ್ಣನ್ನು ಆಪ್ಷನ್ ರೈಟ್. ಹಸುಳೆ ಕಾಣುವ ಕನಸಿನಂತೆ ನೌರಾಗಿವು. ಈ ಎರಡು ಪ್ಯಾರಗಳನ್ನು ಬಿಟ್ಟು ನಾವು ಮುಂದಿನ ಪ್ಯಾರಗಳನ್ನು ಓದ್ಕೊಳ್ಬೇಕು. ಏನಿದು ನೌರಾಗಿವು ದಳಗಳು ಹಸುಳೆ ಕಾಣುವ ಕನಸೋಲು. ಸೊ ಇದಕ್ಕೆ ಸರಿಯಾದ ಉತ್ತರ ದಳಗಳು. ಇಲ್ಲಿದೆ ನೋಡಿ, ಹರಿವ ಮನವನು. ಇಲ್ಲಿ ಏನಿದೆ ಆನ್ಸರು? ದಳಗಳು, ಮೂರನೇ ಆಪ್ಷನ್. ಮಲ್ಲಿಗೆಯ ಅಚ್ಚರಿಯ ಪರಿ ಚೆಲುವು ಬಾಳನು. ಇದಕ್ಕೆ ಸರಿಯಾದ ಉತ್ತರ ಮಲ್ಲಿಗೆಯ ಅಚ್ಚರಿ ಪರಿ. ಇಲ್ಲಿದೆ ನೋಡಿ, ಹರಿವ ಮನವನು ಹೂವಿದು, ಹರಿವ ಮನವನು. ಇದಕ್ಕೆ ಸರಿಯಾದ ಉತ್ತರ ಹೂವನು. ಹರಿವ ಮನವನ್ನು ಹಿಡಿದು ಒಂದೆಡೆ ನಿಲ್ಲಿಸಿ ತೊಳೆದಿದೆ ಹೂವಿದು. ಇದೆ ಸರಿಯಾದ ಉತ್ತರ ಹೂವಿದು. ಹಸುಳೆ ಕಾಣುತ್ತಾ, ಇದಕ್ಕೆ ಸರಿಯಾದ ಉತ್ತರ ದಳಗಳು. ಹಸುಳೆ ಕಾಣುತ್ತಾ. ಮಲ್ಲಿಗೆಯ ಅಚ್ಚರಿಯ ಪರಿ ಚೆಲುವು ಬಾಳನು. ಇಲ್ಲಿದೆ ನೋಡಿ, ಚೆಲುವು ಬಾಳನು ಹಸನುಗೊಳಿಸುವ ಅಚ್ಚರಿಯ. ಸೊ ಸರಿಯಾದ ಉತ್ತರ ಹಸನುಗೊಳಿಸುವುದು, ನಾಲ್ಕನೇ ಆಪ್ಷನ್. ನೋಡು ಇದೋ ಇಲ್ಲರಳಿ ನಗುತ್ತಿದೆ. ಇಲ್ಲಿದೆ ನೋಡಿ, ನೋಡು ಇದೋ ಇಲ್ಲರಳಿ ನಗುತ್ತಿದೆ ಏಳು ಸುತ್ತಿನ ಮಲ್ಲಿಗೆ. ಇದಕ್ಕೆ ಸರಿಯಾದ ಉತ್ತರ ಏಳು ಸುತ್ತಿನ ಮಲ್ಲಿಗೆ. ಸತ್ವಶೀಲ ಭಕ್ತಿ, ಸತ್ವಶೀಲನ ಈ ಮೌನವೇ ಅರಳಿ ಬಂದಂತೆ ಮಲ್ಲಿಗೆ ತೋರಿರುವುದು. ಇದಕ್ಕೆ ಸರಿಯಾದ ಉತ್ತರ ಸತ್ವಶೀಲನ ಧ್ಯಾನ ಮೌನವೇ. ಇದಕ್ಕೆ ಸರಿಯಾದ ಉತ್ತರ ಧ್ಯಾನ. ನಾವು 6 ನಿಮಿಷದಲ್ಲಿ 15 ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಸೊ ಈ ರೀತಿ ನೀವು ಉತ್ತರಿಸಿದೇ ಆದಲ್ಲಿ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಒಂದು ಪ್ರಶ್ನೆಗಳನ್ನು ಉತ್ತರಿಸಬಹುದು. ಮೊದಲು ಪ್ರಶ್ನೆಗಳನ್ನು ಓದಿಕೊಂಡು ಅನಂತರ ಗದ್ಯ ಭಾಗ ಅಥವಾ ಪದ್ಯ ಭಾಗವನ್ನು ಓದಿದ್ದೇ ಆದಲ್ಲಿ ನಾವು ಹೆಚ್ಚಿನ ಒಂದು ಪ್ರಶ್ನೆಗಳಿಗೆ ಉತ್ತರಿಸ್ಬೋದು. ಈ ಟ್ರಿಕ್ಸನ್ನು ನೀವು ಕೂಡ ಅನ್ವಯ ಮಾಡಿಕೊಂಡು ಹೆಚ್ಚಿನ ಒಂದು ಪ್ರಶ್ನೆಗಳಿಗೆ ಕಡಿಮೆ ಸಮಯದಲ್ಲಿ ಉತ್ತರಿಸಿ. ನಮಸ್ಕಾರ.